Hi hello friends, ಶುಭಮುಂಜಾನೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಟೀ ಆಯಿತಾ? ಕಾಫಿ ಆಯಿತಾ ನಿಮ್ಮದು? ಇದು ನಂದು ಫಸ್ಟ್ vlog. ದಯವಿಟ್ಟು support ಮಾಡಿ, ಕಮೆಂಟ್ ಮಾಡಿ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ದಯವಿಟ್ಟು support ಮಾಡಿ. ನೋಡಿ, ಇದು ನಮ್ಮ ಹೊಲ. ಕಡಲೆ ಹಾಕಿದ್ದೀವಿ. ಮುಂಗಾರು ಬೆಳೆ ಆದ ನಂತರ ಹಿಂಗಾರು ಬೆಳೆನ ಕಡಲೆ ಹಾಕಿದ್ದೀವಿ. ಜೋಳನೂ ಕೂಡ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಇಲ್ಲಿ ಹೊಲದಲ್ಲಿ ನಮ್ಮದು ಒಂದು ದೇವರಿದೆ. ಆ ದೇವ್ರನ್ನ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ friends, ನಮ್ಮ ನಾಗಪ್ಪನ ಕಟ್ಟೆ ಹೊಲದಲ್ಲಿ ಇದನ್ನು ನಾವು ಸ್ಥಾಪಿಸಿದ್ದೀವಿ. ಬೇವು ಮತ್ತು ಬನ್ನಿ ಎರಡು ಸೇರಿಸಿ ಮದುವೆನ ಮಾಡಿದ್ದಾರೆ. ಎರಡು ಕೂಡ್ಕೊಂಡಿದ್ದಾವೆ ಮರ, ಬೇವಿನ ಗಿಡ ಮತ್ತು ಬನ್ನಿ ಗಿಡ ಎರಡನ್ನೂ ಸೇರಿಸಿ ಪೂಜೆ ಮಾಡಿ ವಿವಾಹವನ್ನು ಮಾಡಿದ್ದಾರೆ ನಮ್ಮ ಹಿರಿಯರು. ನೋಡಿ, ನಾಗಪ್ಪನ ಕಟ್ಟೆ ಕಟ್ಟಿಸಿದ್ದಾರೆ. ಯಾಕಂದರೆ ಹೇಳ್ತೀನಿ ನೋಡಿ. ನಾಗಪ್ಪನ ಇಲ್ಲಿ ಯಾಕೆ ನೀರು ಸ್ಥಾಪಿಸ್ತಾರೆ ಅಂತಂದರೆ, ನಮ್ಮ ಹೊಲದಲ್ಲಿ ನಾಗಪ್ಪ ಇದ್ದಾನೆ, ಅವಾಗವಾಗ ಕಾಣಿಸ್ಕೊಳ್ತಿರ್ತಾನೆ. ಅದ್ರ ಜೊತೆಗೆ ಇದು ಮೊನ್ನೆ ಎಳ್ಳಮಾಸೆಯ ದಿವಸ ನಮ್ಮ ಅಜ್ಜಿಯವ್ರು ಬಂದು ಇದಕ್ಕೆ ಅಲಂಕಾರ ಮಾಡಿದ್ದಾರೆ. ಸುಣ್ಣ ಬಣ್ಣ ಎಲ್ಲ ಹಚ್ಚಿ ಪೂಜೆಯನ್ನು ಮಾಡಿ ಉಡಿ ಕೂಡ ತುಂಬಿದ್ದಾರೆ ದೇವ್ರದ್ದು. ಬೇವಿನ ಮರ ಕಹಿ, ಬನ್ನಿ ಸಿಹಿ ಅಂತ ಹೇಳ್ತಾರೆ ಹಿರಿಯರು. ಎರಡು ಸೇರಿದರೆ ಶಿವ ಮತ್ತು ಪಾರ್ವತಿಯ ರೂಪ ಅಂತ ಹೇಳ್ಬೋದು. ಶುಭ ಕಾರ್ಯಗಳಲ್ಲಿ ನಾವು ಫಸ್ಟು ಈ ದೇವ್ರನ್ನ ಪೂಜೆ ಮಾಡಿಕೊಂಡು ಕಾರ್ಯನ ಆರಂಭ ಮಾಡ್ತೀವಿ ಅಂತ ಹೇಳ್ತಾರೆ ನಮ್ಮ ಅಜ್ಜಿಯವರು. ಎಲ್ಲ ಮದುವೆ ಆಗಿಲ್ಲ ನೋಡಿ, ಅವರು ಕೂಡ ಈ ದೇವ್ರನ್ನ ಬನ್ನಿ ಗಿಡನ ಪೂಜೆ ಮಾಡಿದರೆ ವಿವಾಹ ಆಗ್ತದೆ ಅಂತ ನಮ್ಮ ಅಜ್ಜಿಯವರು ಹೇಳ್ತಾರೆ. ನಿಜ ಇರ್ಬೋದೇನೋ. ದೇವರು ಒಂದು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ಳೋದಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಫಸ್ಟ್ vlog, ದಯವಿಟ್ಟು support ಮಾಡಿ. ವಿವಾಹ ಆಗೋಕ್ಕಿಂತ ಮುಂಚೆ ಯಾಕೆ ಇದನ್ನು ಪೂಜೆ ಮಾಡ್ತಾರೆ ಅಂತಂದರೆ, ಶಿವ ಮತ್ತು ಪಾರ್ವತಿ ಪೂಜೆ ಮಾಡ್ತಾರೆ, ಕಹಿ ಮತ್ತು ಸಿಹಿ ಅಂತ. ಜೀವನ ಸಂಗಾತಿಗಳು ಗಂಡ ಮತ್ತು ಹೆಂಡತಿ ಇಬ್ಬರೂ ಕೂಡ ಸಮಾನವಾಗಿ ಜೀವನವನ್ನು ಮಾಡಬೇಕು. ಕಹಿ ಬರಲಿ, ಸಿಹಿ ಬರಲಿ, ದುಃಖ ಬರಲಿ, ಸುಖ ಬರಲಿ, ಎರಡನ್ನೂ ಸಹ ಇಬ್ಬರೂ ಸಮನಾಗಿ ತಗೊಂಡು ಜೀವನನ ಮಾಡಬೇಕು ಅಂತ ಇದೊಂದು ಒಂದು ಮೊದಲಿನ ಕಾಲದಿಂದ ಬಂದಿರೋದೊಂದು ನೀತಿ ಅಂತ ಹೇಳ್ಬೋದು. ಮತ್ತೇನು ಇಲ್ಲ, ಇಷ್ಟೇ ಇರೋದು vlog. ದಯವಿಟ್ಟು ಇಷ್ಟ ಆದರೆ support ಮಾಡಿ, ಕಮೆಂಟ್ ಹಾಕಿ ಹೇಗಿದೆ ನನ್ನ vlog ಅಂತ. ದಯವಿಟ್ಟು support ಮಾಡಿ friends. Bye, take care. ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿರಿ, ಖುಷಿ ಖುಷಿ ಆಗಿರಿ. ನಮ್ಮ ನಾಗಪ್ಪ ನಿಮಗೆ ಒಳ್ಳೇದು ಮಾಡಲಿ, ನಮ್ಮ ಶಿವಪಾರ್ವತಿ ಕೂಡ ನಿಮಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ vlogನ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್, ಎಲ್ಲರಿಗೂ ಶುಭ ಮುಂಜಾನೆ.